ನಮಸ್ಕಾರ ಮಕ್ಕಳೇ, ಇದು ಗಣಿತ ಹತ್ತನೇ ತರಗತಿ ಭಾಗ ಒಂದು, ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಐದನೇ ಲೆಕ್ಕವನ್ನು ಮಾಡೋಣ. ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟ್ರು ಹೆಚ್ಚಾಗಿರುವ ಅಗ್ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯ ಅರ್ಧವು ಮೂವತ್ತಾರು ಮೀಟರ್. ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡು ಜೋಡಿಗಳನ್ನು ನಾವು ಸಮೀಕರಣದ ಜೋಡಿಗಳನ್ನು ನಾವು ಬರ್ಕೋಬೇಕಾಗಿದೆ. ಮೊದಲನೇ ಹೇಳಿಕೆ ಏನಿದೆ ನೋಡ್ರಿ, ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚು. ಈಗ ಉದ್ದ ನಾವು ಎಕ್ಸ್ ಅಂತ ಇಟ್ಕೊಳ್ಳೋಣ, ಅಗಲ ನಾವು ವೈ ಅಂತ ಇಟ್ಕೊಳ್ಳೋಣ. ಈಗ ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟ್ರು ಹೆಚ್ಚು ಅಂದರೆ ಅಗಲ ವೈ ಪ್ಲಸ್ ನಾಲ್ಕು, ನಾಲ್ಕು ಮೀಟ್ರ್ ಹೆಚ್ಚಂದರೆ ಇದು ನಾಲ್ಕು, ಇದರ ಅಳತೆ ಏನು, ಇದು ಎಕ್ಸ್, ಎಕ್ಸ್ನ ಅಂದರೆ ಉದ್ದ ಅಳತೆ ಆಗಿರುತ್ತೆ. ಉದ್ದ ಅಗಲಕ್ಕಿಂತ ನಾಲ್ಕು ಮೀಟ್ರ್ ಹೆಚ್ಚು. ಇಷ್ಟು ಬರ್ಕೊಂಡ್ವಿ, is equal to ಹಾಕಿ ಇದೊಂದು ಸಮೀಕರಣ ಆಯಿತು. ಇದು ಒಂದನೇ ಸಮೀಕರಣ. ಎರಡನೇ ಸಮೀಕರಣ ಏನು ಹೇಳಿದಾನೆ, ಹೂದೋಟದ ಸುತ್ತಳತೆಯ ಅರ್ಧವು ಮೂವತ್ತಾರು ಮೀಟ್ರು ಅಂತ ಹೇಳಿದಾನೆ. ಈಗ ಒಂದು ಆಯತಾಕಾರದ ಹೂದೋಟ ಆದರೆ ಅದರ ಸುತ್ತಳತೆ ಏನು ಹೇಳು ಏನಿದೆ, X plus Y plus X plus Y ಆಗುತ್ತೆ. ಅಂದರೆ ಎರಡು ಎಕ್ಸ್ ಪ್ಲಸ್ ಎರಡು ವೈ ಆಗುತ್ತೆ. ಅದರ ಅರ್ಧ ಅಂದರೆ ಕೆಳಗಡೆ ಎರಡರಿಂದ ಅದನ್ನು ಭಾಗಿಸೋಣ. ಎರಡರಲ್ಲೂ ಇದು is equal to ಮೂವತ್ತಾರು ಮೀಟ್ರ್ ಆಗುತ್ತೆ. ಎರಡರಲ್ಲೂ ಎರಡು ಎರಡನ್ನ ನಾವು ಕಾಮನ್ನಾಗಿ ಹೊರಗೆ ತೆಗೆದ್ರೆ ಆ ಎರಡಕ್ಕೂ ಈ ಕೆಳಗಿನ ಎರಡಕ್ಕೂ ಕ್ಯಾನ್ಸಲ್ ಆಗಿ X plus Y is equal to ಮೂವತ್ತಾರು ಅಂತ ಉಳಿತತೆ. ಇದು ಎರಡನೇ ಸಮೀಕರಣ. ಈಗ ಸಮೀಕರಣಗಳು ಸಿಕ್ಕು ನಮಗೆ. ನಾವು ಈಗ ನಕ್ಷಾತ್ಮಕವಾಗಿಯೇ ಪರಿಹಾರ ಕಂಡುಹಿಡ್ಕೋಬೇಕಾಗುತ್ತೆ. ಅದಕ್ಕೆ ನಾವು ವೈ ಬೆಲೆಗೆ ಎಕ್ಸ್ ಬೆಲೆ ಆಗಲಿ ಕೊಟ್ರಿ, ವೈ ಬೆಲೆ ಆದರೂ ಕೊಡ್ರಿ, ಒಟ್ಟು ಎಕ್ಸ್ ವೈ ಅಂತಕ್ಕಂಥ ಒಂದು ನಿರ್ದೇಶಾಂಕಗಳನ್ನು ತಗೋಬೇಕಾಗುತ್ತೆ. ಈಗ ವೈ ಬೆಲೆ ಸೊನ್ನೆ ಕೊಟ್ಟರೆ ನೋಡಿರಿ, ಸೊನ್ನೆಗೆ ನಾಲ್ಕು ಕೂಡಿಸಿದರೆ ನಾಲ್ಕು ಬರುತ್ತೆ, ಹಾಗಾಗಿ ಎಕ್ಸ್ ಬೆಲೆ ನಾಲ್ಕು. ವೈ ಬೆಲೆ ಒಂದು ಕೊಟ್ಟರೆ ಒಂದು ಪ್ಲಸ್ ನಾಲ್ಕು ಐದು ಆಗುತ್ತೆ, ಎಕ್ಸ್ ಬೆಲೆ ಐದು. ಇದು ಐದು ಮತ್ತು ಒಂದು, ನಾಲ್ಕು ಮತ್ತು ಸೊನ್ನೆ, ಎರಡು ನಿರ್ದೇಶಾಂಕಗಳು ದೊರೆತವು ಈ ಸಮೀಕರಣಕ್ಕೆ. ಇನ್ನೊಂದು ಸಮೀಕರಣ X plus Y is equal to ಮೂವತ್ತಾರು ಇದೆ. ವೈನ ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಪ್ಲಸ್ ವೈ ಹೋಗಿ ಮೈನಸ್ ವೈ ಆಯಿತು. ವೈ ಬೆಲೆ ನೋಡಿರಿ, ನಾನು ಎಷ್ಟು ಕೊಡ್ತಾಯಿದ್ದೀನಿ, ಇಪ್ಪತ್ತೆರಡು ಕೊಟ್ಟಿದ್ದೀನಿ. ವೈ ಬೆಲೆ ಇಪ್ಪತ್ತೆರಡು ಕೊಟ್ಟರೆ ಮೂವತ್ತಾರಲ್ಲಿ ಇಪ್ಪತ್ತೆರಡು ಹೋದರೆ ಇನ್ನು ಹದಿನಾಲ್ಕು. ವೈ ಬೆಲೆ ಮತ್ತೆ ಇಪ್ಪತ್ತು ಕೊಟ್ಟಿದ್ದೀನಿ, ಮೂವತ್ತು ಮೂವತ್ತಾರಾಗಿ ಇಪ್ಪತ್ತು ಹೋದರೆ ಇನ್ನು ಹದಿನಾರು, ಎಕ್ಸ್ ಬೆಲೆ ಹದಿನಾರು. ಅಂದರೆ ಎರಡು ನಿರ್ದೇಶಾಂಕಗಳು ಹದಿನಾಲ್ಕು ಇಪ್ಪತ್ತೆರಡು, ಹದಿನಾರು ಇಪ್ಪತ್ತು. ಈಗ ಇದನ್ನು ನಾವು ನಕ್ಷಾಕ್ರಮದಲ್ಲಿ ಪರಿಹರಿಸೋಣ. ನಕ್ಷಾಕ್ರಮಕ್ಕೆ ನಾವು ಹೋದರೆ ನಿಮ್ಮ ಒಂದು ಗ್ರಾಫ್ ಪುಸ್ತಕದಲ್ಲಿ ಆ ಒಂದು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ನೀವು ಎಳ್ಕೊಂತೀರಿ. ವೈ ಅಕ್ಷ ಅಡ್ಡಲಾಗಿ ಅಲ್ಲ ಉದ್ದವಾಗಿರುತ್ತೆ, ಎಕ್ಸ್ ಅಕ್ಷ ಅಡ್ಡಲಾಗಿರುತ್ತೆ. ನಡುವೆ ಎರಡು ಅಕ್ಷಗಳು ಸೇರಿರ್ತಕ್ಕಂಥ ಜಾಗ ಸೊನ್ನೆ ಆಗಿರುತ್ತೆ. ನೀವು ಇಲ್ಲಿ ಒಂದು ಎರಡು ಕೊಡೋ ಬದಲಿಗೆ ಪ್ಲಸ್ ಎರಡು ಪ್ಲಸ್ ನಾಲ್ಕು ಅಂದರೆ ಎರಡೆರಡು ಅಂಶ ಕೊಡ್ರಿ. ಯಾಕಂದರೆ ಇಲ್ಲಿ ನಿಮಗೆ ಬಂದಿರತಕ್ಕಂಥ ಒಂದು ಪಾಯಿಂಟ್ಗಳು ಜಾಸ್ತಿ ಜಾಸ್ತಿ ಇದ್ದಾವೆ, ಹದಿನಾಲ್ಕು ಇದ್ದಾವೆ, ಇಪ್ಪತ್ತು ಇದ್ದಾವೆ. ಹಾಗಾಗಿ ಈಗ ಎರಡೆರಡು ಕೊಟ್ಟರೆ ನಮಗೆ ಆ ಒಂದು ಅಳತೆ ಸರಿ ಹೋಗುತ್ತೆ. ಈಗ ಮೊದಲನೇ ಒಂದು ಸಮೀಕರಣದ ಪಾಯಿಂಟ್ಗಳು ನೋಡ್ಕೊಳ್ಳೋಣ. ನಾಲ್ಕು ಸೊನ್ನೆ ಐದು ಒಂದು. ಈಗ ನಾಲ್ಕು ಅಂದರೆ ಎಕ್ಸ್ನ ಒಂದು ಬೆಲೆ ಎಕ್ಸ್ ಅಕ್ಷದ ಕಡೆಗೆ ನಾಲ್ಕು, ವೈ ಅಕ್ಷದ ಕಡೆ ಸೊನ್ನೆ ಅಂದರೆ ಅಲ್ಲೇ ಇರಬೇಕು, ಮೇಲೂ ಹೋಗಿಲ್ಲ ಕೆಳಗೂ ಹೋಗಂಗಿಲ್ಲ. ನಾಲ್ಕು ಸೊನ್ನೆ ಈ ಒಂದು ಪಾಯಿಂಟ್. ನೆಕ್ಸ್ಟ್ ಐದು ಒಂದು ಅಂದರೆ ಇಲ್ಲಿ ನಾಲ್ಕು ಮತ್ತು ಆರರ ನಡುವೆ ಐದಿದೆ, ಐದು ಒಂದು ಮೇಲಕ್ಕೆ, ಒಂದಂದರೆ ವೈ ವೈನ ಒಂದು ನಿರ್ದೇಶಾಂಕ ಮೇಲಕ್ಕೆ ಹೋಗುತ್ತೆ, ಮೈನಸ್ ಅಂದರೆ ಕೆಳಗೆ ಬರ್ತತೆ. ಐದು ಒಂದು ಈ ಪಾಯಿಂಟ್. ಈ ಎರಡೂ ಪಾಯಿಂಟನ್ನು ಸೇರಿಸಿ ನಾವು ಗೆರೆಯನ್ನು ಎಳೆದ್ವಿ. ಈ ಗೆರೆ ಯಾವುದು? X is equal to Y plus ನಾಲ್ಕರ ಗೆರೆ ಇದು. ಅಂದರೆ ಇದೊಂದು ರೇಖಾತ್ಮಕ ಸಮೀಕರಣ. ನೆಕ್ಸ್ಟು ಎರಡನೇ ಒಂದು ಸಮೀಕರಣದ ಒಂದು ಪಾಯಿಂಟ್ಗಳು ನಾವೇನು ಅನ್ಕೊಂಡು ಇಟ್ಕೊಂಡಿದ್ವಿ, ಹದಿನಾಲ್ಕು ಇಪ್ಪತ್ತೆರಡು, ಹದಿನಾರು ಇಪ್ಪತ್ತು. ಎಕ್ಸ್ ಅಕ್ಷದಲ್ಲಿ ಹದಿನಾಲ್ಕು ನೋಡಿರಿ, ಹದಿನಾಲ್ಕಿದು ಇಪ್ಪತ್ತೆರಡಲ್ಲಿದೆ, ಇಲ್ಲಿ ಇಪ್ಪತ್ತೆರಡು, ಇದು ಇಪ್ಪತ್ತೆರಡು, ಹದಿನಾಲ್ಕು ಇಪ್ಪತ್ತೆರಡು ಈ ಪಾಯಿಂಟ್. ನೆಕ್ಸ್ಟು ಹದಿನಾರು ಇಪ್ಪತ್ತು ನೋಡಿರಿ, ಎಕ್ಸ್ ಅಕ್ಷದಲ್ಲಿ ಹದಿನಾರು, ವೈ ಅಕ್ಷದಲ್ಲಿ ಇಪ್ಪತ್ತು, ಇವೆರಡೂ ಸೇರಿಸಿ ಒಂದು ಪಾಯಿಂಟು. ಇವೆರಡೂ ಪಾಯಿಂಟು ಸೇರಿಸಿ ನಾವು ಗೆರೆಯನ್ನು ಎಳೆದ್ವಿ. ಇದು ಯಾವ ಒಂದು ಯಾವ ಒಂದು ಸಮೀಕರಣ? X plus Y is equal to ಮೂವತ್ತಾರು ಈ ಸಮೀಕರಣ ಇದು. ನೆಕ್ಸ್ಟ್ ಇವೆರಡೂ ಕೂಡ ಇವೆರಡೂ ಸಮೀಕರಣ ಇವೆರಡೂ ರೇಖೆಗಳು ಒಂದು ಪಾಯಿಂಟ್ನಲ್ಲಿ ಸೇರಿದವು. ಯಾವ ಪಾಯಿಂಟ್ ಇದು? ಎಕ್ಸ್ನಲ್ಲಿ ಇಪ್ಪತ್ತಿದೆ, ವೈ ಅಕ್ಷದಲ್ಲಿ ಹದಿನಾರು ಇದೆ. ಆ ನೀಟಿಗೆ ಇವು ಸೇರಿದವೆ. ಹಾಗಾಗಿ ಇವುಗಳ ನಿರ್ದೇಶಾಂಕಗಳು ಇಪ್ಪತ್ತು ಮತ್ತು ಹದಿನಾರು, ಎಕ್ಸ್ ಮತ್ತು ವೈ. ಹಾಗಾಗಿ ಇವೆರಡೂ ಸಮೀಕರಣಗಳ ಪರಿಹಾರ ಇಪ್ಪತ್ತು ಮತ್ತು ಹದಿನಾರು. ಈ ಎರಡೂ ರೇಖೆಗಳು ಇಪ್ಪತ್ತು ಮತ್ತು ಹದಿನಾರು ಬಿಂದುವಿನಲ್ಲಿ ಸೇರಿವೆ. ಹಾಗಾಗಿ ಎಕ್ಸ್ನ ಬೆಲೆ ಇಪ್ಪತ್ತು, ವೈನ ಬೆಲೆ ಹದಿನಾರು. ಅಂದರೆ ಹೂದೋಟದ ಉದ್ದ ಎಷ್ಟು? ಇಪ್ಪತ್ತು ಮೀಟ್ರು, ಅಗಲ ಹದಿನಾರು ಮೀಟ್ರು.
ನೆಕ್ಸ್ಟ್ ಆರನೇ ಒಂದು ಲೆಕ್ಕ, ರೇಖಾತ್ಮಕ ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is equal to ಝೀರೋಯನ್ನು ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಹೇಗೆಂದರೆ ಉಂಟಾದಂತಹ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತಿರಬೇಕು. ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು. ಈಗ ಕೊಟ್ಟಿರ್ತಕ್ಕಂಥ ಒಂದು ಸಮೀಕರಣವನ್ನು ಬರ್ಕೊಂಡ್ವಿ, ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is equal to zero. ಈಗ ಒಂದನೇದು ಛೇದಿಸುವ ರೇಖೆಗಳು, ರೇಖೆ ಬರಿಬೇಕಂದ್ರೆ ಇದಕ್ಕೆ ಸಮನಾಗಿರ್ತಕ್ಕಂಥ ಛೇದಿಸುವ ರೇಖೆ ಬರಿಬೇಕಂದ್ರೆ ನಮಗೆ ಈ ಒಂದು A one by A two ಮತ್ತು B one by B two ಆಗಿರ್ಬೇಕು. ಅಂದರೆ ಇವುಗಳ ಒಂದು ಸಮ ಸಮ ಇರಬಾರ್ದು ಅಂತ. ಇಲ್ಲಿ ಎ ಒನ್ ಯಾವುದಾಗುತ್ತೆ? ಎರಡಾಗುತ್ತೆ. ಎ ಒನ್ ಎರಡು, ಬಿ ಎ ಟು ಯಾವುದು? ಮೂರಾಗುತ್ತೆ. ಮೂರನೇ ಎರಡಾಯಿತು. ನೆಕ್ಸ್ಟ್ ಇಲ್ಲಿ ಬಿ ಒನ್ ಮೂರಿದೆ, ಮತ್ತು ಬಿ ಟು ಇಲ್ಲಿ ಎಷ್ಟು ಹಾಕ್ಕೊಳ್ಳೋಣ? ನಾಲ್ಕು ಹಾಕ್ಕೊಳ್ಳೋಣ. ಅಂದರೆ ಇಲ್ಲಿ ಮೂರನೇ ಎರಡು, ಇದು ನಾಲ್ಕನೇ ಮೂರು. ಇದು ಇದು ಸಮ ಆಗಬಾರ್ದು, ಅಸಮ ಇರಬೇಕು. ಇದು ಮೂರನೇ ಎರಡು, ಇದು ನಾಲ್ಕನೇ ಮೂರು, ಇವು ಎರಡೂ ಸಮ ಅಲ್ಲ. ಹಾಗಾಗಿ ಈ ಒಂದು ನಾವು ಬರೆದಿರ್ತಕ್ಕಂಥ ಪ್ಲಸ್ ಎರಡು ಇಲ್ಲಿ ಸಿ ಈ ಈ ವ್ಯಾಲ್ಯೂ ಏನಾರ ಬರ್ಕೊಳ್ರಿ ನೀವು. ಒಟ್ಟು ನಮಗೇನು A one divided by A two, B one divided by B two, ಇವೆರಡರ ಇವೆರಡನ್ನು ಬರೆದಾಗ ಇವೆರಡು ಸಮ ಇರಬಾರ್ದು. ಈ ಸಮ ಇಲ್ಲ ಅಂದರೆ ಇದು ಛೇದಿಸುವ ರೇಖೆ ಆಗ್ತವೆ. ಎರಡು ರೇಖಾತ್ಮಕ ಸಮೀಕರಣಗಳು ಛೇದಿಸುವ ರೇಖೆಯ ಉದಾಹರಣೆ ಆಗ್ತವೆ. ನೆಕ್ಸ್ಟು ಎರಡನೇದು ಏನು ಕೊಟ್ಟಿದ್ದಾನೆ? ಸಮಾಂತರ ರೇಖೆಗಳು ಅಂತ. ಸಮಾಂತರ ರೇಖೆಗಳಿಗೆ ನಾವು ಯಾವ ನಿಬಂಧನೆಯನ್ನು ಪೂರ ಪೂರ್ಣಗೊಳಿಸಬೇಕು? A one by A two is equal to B one by B two ಸಮ ಆಗಬೇಕಿದು. ಮತ್ತು C one by C two ಅಸಮ ಇರಬೇಕು. ಹಾಗೆ ನಾವು ಇದನ್ನು ಬರ್ಕೋಬೇಕು. ಎರಡನ್ ಎರಡು ಎ ಒನ್ ಆಯಿತು, B A A two A two ನಾಲ್ಕು ಬರೆದ್ವಿ ಅಂದರೆ ಇಲ್ಲಿ ಎರಡೊಂದಲೇ ಎರಡು, ಎರಡೆರಡು ನಾಲ್ಕು, ಒನ್ ಬೈ ಟು ಉಳಿತತೆ. ಅದೇ ರೀತಿ ನಾವು ಬಿ ಒನ್ ಎಷ್ಟಿದೆ? ಮೂರು, ಮೂರು ಬರ್ಕೊಂಡ್ವಿ. ಬಿ ಟೂನ ನಾವು ಆರು ಕೊಡ್ತೀವಿ, ಯಾಕಂದರೆ ಮೂರೊಂದಲೇ ಮೂರು, ಮೂರೆರಡಲೇ ಆರು, ಇಲ್ಲಿ ಎರಡು ಉಳಿತತೆ, ಮ್ಯಾಲೆ ಒಂದು, ಎರಡನೇ ಒಂದು ಉಳಿತತೆ. ಇಲ್ಲೂ ಅಷ್ಟೇ ಎರಡನೇ ಒಂದು ಉಳಿತತೆ. ಭಾಗಿಸಿದ್ರೆ ನೋಡಿರಿ, ಎರಡ ಒಂದಲೆರಡು, ಎರಡೆರಡಲೆ ನಾಲ್ಕು, ಎರಡ ಒ ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಎರಡೂ ಕೂಡ ಎರಡನೇ ಒಂದು ಎರಡನೇ ಒಂದು ಸಮ ಉಳಿತು. ನೆಕ್ಸ್ಟ್ ಇಲ್ಲಿ ಯಾವುದೇ ಒಂದು ಸಂಖ್ಯೆ ಕೊಡ್ರಿ, ಮೈನಸ್ ಒಂಬತ್ತು ಅಂದರೆ C one by C two, C one minus ಎಂಟು, ಸಿ ಟು ಮೈನಸ್ ಒಂಬತ್ತು, ಇದು ಈ ಒಂದು ಎರಡನೇ ಒಂದಕ್ಕೆ ಸಮ ಇಲ್ಲ. ಹಾಗಾಗಿ ಈ ಒಂದು ನಾವು ಬರೆದಿರ್ತಕ್ಕಂಥ ಸಮೀಕರಣ ಸಮಾಂತರ ರೇಖೆಯ ಸಮೀಕರಣವಾಗಿದೆ. ನೆಕ್ಸ್ಟು ಮೂರನೇದು ಐಕ್ಯಗೊಳ್ಳುವ ಸಮೀಕರಣ ಬರೀಬೇಕು. ಐಕ್ಯಗೊಳ್ಳುವ ಸಮೀಕರಣ ಬರೀಬೇಕಂದ್ರೆ ಈ ಒಂದು ನಿಬಂಧನೆಯನ್ನು ಪೂರ್ಣ ಮಾಡಬೇಕು. ಏನು ನಿಬಂಧನೆ ಇದು? A one by A two is equal to B one by B two is equal to C one by C two, ಎಲ್ಲವೂ ಸಮ ಇರಬೇಕು. ಹಾಗೆ ನಾವು ಬರಿಬೇಕು. ಈಗ ಎರಡು ಎಕ್ಸ್ಗೆ ನಾವು ನಾಲ್ಕು ಎಕ್ಸ್ ಬರೆದ್ವಿ, ಮೂರು ವೈಗೆ ಆರು ವೈ ಬರೆದ್ವಿ, ಎಂಟು ಮೈನಸ್ ಎಂಟಕ್ಕೆ ಮೈನಸ್ ಹದಿನಾರು ಬರೆದ್ವಿ. ಹೆಂಗೆ ಯಾವ ರೀತಿ ಅದನ್ನು ಬರೆದ್ವಿ ಅಂದರೆ, ಎರಡರ ಕೆಳಗೆ ನಾಲ್ಕು ಬಂದರೆ ಅದು ಭಾಗ ಆಗುತ್ತೆ. ಎರಡ ಒಂದಲೇ ಎರಡು, ಎರಡೆರಡಲೆ ನಾಲ್ಕು, ಅಂದರೆ ಎರಡನೇ ಒಂದು ಬರಬೇಕು. ಇಲ್ಲಿ ಮೂರು ಇದೆ, ಮೂರರಿಂದ ಎರಡು, ಇಲ್ಲಿ ಎರಡು ಬರ್ಬೇಕಂದ್ರೆ ಆರು ಹಾಕಬೇಕು. ಮೂ ಎರಡು ಮೂರು ಒಂದಲೇ ಮೂರು, ಮೂರು ಎರಡಲೆ ಆರು. ಅದೇ ಇಲ್ಲಿ ಎಂಟಿದೆ, ಮೈನಸ್ ಇದೆ, ಮೈನಸ್ಗೂ ಮೈನಸ್ ಹೋಗ್ಬೇಕಂದ್ರೆ ಇಲ್ಲಿ ಮೈನಸ್ ಹಾಕಬೇಕು. ಜೊತೆಗೆ ಎಂಟರಿಂದ ಎಂಟೆರಡಲೆ ಹದಿನಾರು ಆಗುತ್ತೆ. ಹಾಗಾಗಿ ಎಂಟ ಒಂದಲೇ ಎಂಟು, ಎಂಟೆರಡಲೆ ಹದಿನಾರು, ಎರಡು ಮೂರು ಕೂಡ ಎರಡನೇ ಒಂದು, ಎರಡನೇ ಒಂದು, ಎರಡನೇ ಒಂದು ಬರ್ತವೆ. ಹಾಗಾಗಿ ಇವು ಮೂರು ಸಮ ಆದವು. ಹಾಗಾಗಿ ಈ ಒಂದು ರೇಖೆಯು ಯಾವುದಕ್ಕೆ ಐಕ್ಯಗೊಳ್ಳುವ, ಯಾವುದು ಐಕ್ಯ, ಈ ಒಂದು ಸಮೀಕರಣವು ಐಕ್ಯಗೊಳ್ಳುವ ರೇಖೆಗೆ ಉದಾಹರಣೆ ಆಗಿದೆ. ನೆಕ್ಸ್ಟು ನೆಕ್ಸ್ಟ್ ಏಳನೇ ಲೆಕ್ಕ, ಎಕ್ಸ್ ಮೈನಸ್ ವೈ ಪ್ಲಸ್ ಒಂದು is equal to zero ಮತ್ತು ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಹನ್ನೆರಡು is equal to zero ಸಮೀಕರಣಗಳ ನಕ್ಷೆಗಳನ್ನು ಎಳೆಯಿರಿ. ಈ ರೇಖೆಗಳು ಮತ್ತು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕಗಳನ್ನು ನಿರ್ಧರಿಸಿರಿ ಹಾಗೂ ತ್ರಿಕೋನೀಯ ವಲಯವನ್ನು ಛಾಯೆಗೊಳಿಸಿರಿ. ಆ ಲೆಕ್ಕದಲ್ಲಿರ್ತಕ್ಕಂಥ ಎರಡೂ ಸಮೀಕರಣಗಳನ್ನು ಬರ್ಕೊಂಡಿದ್ದೀವಿ. ಎಕ್ಸ್ ಮೈನಸ್ ವೈ ಪ್ಲಸ್ ಒಂದು is equal to zero. ಇದರಲ್ಲಿ ಇದರಲ್ಲಿ ನಾವು ಎಕ್ಸನ್ನು ಇಲ್ಲೇ ಇಟ್ಕೊಂಡು ವೈಯನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದ್ರೆ ಪ್ಲಸ್ ವೈ ಆಯಿತು, ಪ್ಲಸ್ ಒಂದನ್ನು ಬಲಭಾಗಕ್ಕೆ ವರ್ಗಾಯಿಸಿದ್ರೆ ಮೈನಸ್ ಒಂದು ಆಯಿತು. X is equal to minus ಒಂದು ಆಯಿತು. ನೆಕ್ಸ್ಟು ಇನ್ನೊಂದು ಸಮೀಕರಣ ಮೂರು ಎಕ್ಸ್ ಪ್ಲಸ್ ಎರಡು ವೈ is E minus ಹನ್ನೆರಡು is equal to zero. ಇಲ್ಲಿ ಎರಡು ವೈ ಮೈನಸ್ ಹನ್ನೆರಡನ್ನ ನಾವು ಈ ಕಡೆಗೆ ಹಾಕಿದರೆ ಮೈನಸ್ ಎರಡು ವೈ ಪ್ಲಸ್ ಹನ್ನೆರಡು ಆಯಿತು. ಮೂರು ಎಕ್ಸನ್ನು ಈ ಕಡೆಗೆ ಹಾಕಿದರೆ ಕೆಳಗಡೆಗೆ ಹೋಯಿತು, ಅಂದರೆ ಎಕ್ಸ್ ಇಲ್ಲೇ ಇಟ್ಕೊಂಡಿದ್ದೀವಿ, ಮೂರನ್ನು ಮಾತ್ರ ಈ ಕಡೆಗೆ ಹಾಕೊಂಡ್ರೆ ಕೆಳಗಡೆ ಹೋಯ್ತು. ಯಾಕಂದರೆ ಇಲ್ಲಿ ಗುಣಾಕಾರದಲ್ಲಿರುತ್ತೆ, ಈ ಕಡೆಗೆ ಬಂದರೆ ಭಾಗಾಕಾರದಲ್ಲಿ ಆಗುತ್ತೆ. ಈಗ ಇಲ್ಲಿ ವೈಗೆ ಒಂದು ಬೆಲೆಯನ್ನು ಕೊಡೋಣ, ಒಂದು ಕೊಡೋಣ. ಒಂದು ಕೊಟ್ಟರೆ ಒಂದರಾಗ ಒಂದು ಹೋದರೆ ಸೊನ್ನೆ, ಎಕ್ಸ್ ಬೆಲೆ ಸೊನ್ನೆ ಆಯಿತು. ವೈಗೆ ಎರಡು ಅನ್ನೋ ಬೆಲೆ ಕೊಡೋಣ, ಎರಡರಲ್ಲಿ ಒಂದು ಹೋದರೆ ಒಂದು, ಅಂದರೆ ಎಕ್ಸ್ ಬೆಲೆ ಒಂದಾಯಿತು. ವೈಗೆ ಬೆಲೆ ಮೂರು ಕೊಡೋಣ, ಮೂರರಾಗ ಒಂದು ಹೋದರೆ ಎರಡು, ಎಕ್ಸ್ ಬೆಲೆ ಎರಡು. ಈ ರೀತಿ ಮೂರು ನಿರ್ದೇಶಾಂಕಗಳು ಸಿಕ್ಕಿದವೆ. ನಾವು ನಕ್ಷೆಯಲ್ಲಿ ಈ ಒಂದು ರೇಖೆಯನ್ನು ಹಾಕೋಕ್ಕೆ ಸೊನ್ನೆ ಒಂದು, ಒಂದು ಎರಡು, ಮು ಎರಡು ಮೂರು. ಅದೇ ರೀತಿ ಈ ಒಂದು ಸಮೀಕರಣದಲ್ಲಿ ವೈಗೆ ನಾವು ಸೊನ್ನೆಯನ್ನು ಬೆಲೆ ಕೊಟ್ಟರೆ ಇದು ಪೂರ್ತಿ ಸೊನ್ನೆ ಆಗುತ್ತೆ. ಇಲ್ಲಿ ಹನ್ನೆರಡು ಉಳಿತದೆ. ಮೂರ ಒಂದಲೇ ಮೂರು, ಮೂರು ನಾಲ್ಕಲೆ ಹನ್ನೆರಡು, ನಾಲ್ಕು ಉಳಿತದೆ.
ಕೆಳಗೆ ಒಂದು ಉಳಿದ್ರೂ ಲೆಕ್ಕಕ್ಕಿಲ್ಲ, ಅಲ್ಲಿ ನಾಲ್ಕು ಉಳಿತಲ್ಲ, ಎಕ್ಸ್ ಬೆಲೆ ನಾಲ್ಕು. ಯಾವಾಗ ವೈ ಬೆಲೆ ಸೊನ್ನೆ ಕೊಟ್ಟಾಗ. ಈಗ ವೈ ಬೆಲೆ ನಾವು ಎರಡನೇ ಮೂರು ಕೊಡೋಣ, ಯಾಕಂದರೆ ಇಲ್ಲಿ ಮೂರರಿಂದ ಭಾಗ ಆಗ್ಬೇಕು ಇಲ್ಲಿ ಬಂದಿರತಕ್ಕಂಥ ಸಂಖ್ಯೆ. ಇಲ್ಲಿ ಎರಡನ್ನು ಕೊ ಎರಡನೇ ಮೂರು ಕೊಟ್ಟರೆ ಇಲ್ಲಿ ಎರಡಕ್ಕೂ ಎರಡಕ್ಕೂ ಭಾಗ ಆಗಿ ಇಲ್ಲಿ ಮೂರು ಉಳಿತತೆ, ಮೈನಸ್ ಮೂರು ಉಳಿತತೆ. ಹನ್ನೆರಡರಲ್ಲಿ ಮೂರು ಕಳಿಬೇಕು, ಒಂಬತ್ತು ಉಳಿತತೆ. ಮೂರು ಒಂದಲೇ ಮೂರು, ಮೂರು ಮೂರಲೆ ಒಂಬತ್ತಾಗುತ್ತೆ. ಹಾಗಾಗಿ ಇಲ್ಲಿ ಮೂರು ಉಳಿತು, ಎಕ್ಸ್ ಬೆಲೆ ಮೂರು. ಈ ಎರಡೂ ಪಾಯಿಂಟ್ ಮೇಲೆ ನಾವು ಈ ಒಂದು ರೇಖೆಯನ್ನು ರಚಿಸೋಣ. ಈಗ ಮೊದಲಿಗೆ ಸೊನ್ನೆ ಒಂದು ಒಂದು ಎರಡು ಎರಡು ಮೂರು ನೋಡ್ರಿ, ಈ ಒಂದು ನಕ್ಷೆಯಲ್ಲಿ ಇದು ಎಕ್ಸ್ ಅಕ್ಷ ಅಲ್ಲ, ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ, ಇದು ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು, ಇದು ಈ ಕಡೆ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು. ಈಗ ಸೊನ್ನೆ ಒಂದು ಅಂದರೆ ಮೇಲಕ್ಕೆ ಹೋಗ್ಬೇಕು, ಸೊನ್ನೆ ಒಂದು ಪಾಯಿಂಟ್ ಇಲ್ಲಿದೆ. ನೆಕ್ಸ್ಟು ಒಂದು ಎರಡು, ಇದು ಇಲ್ಲಿಗೆ ಒಂದಾಯಿತು. ಅಂದರೆ ಮೊದಲೇ ಇಲ್ಲಿ ಈ ರೀತಿ ಇರ್ತತೆ, ಎಕ್ಸು ವೈ ಅನ್ನೋ ಪಾಯಿಂಟ್ ಈ ರೀತಿ ಇರುತ್ತೆ. ಮೊದಲನೇದು ಒಂದು ಅಂದರೆ ಎಕ್ಸ್ ಬೆಲೆ ಒಂದು, ಅಂದರೆ ಎಕ್ಸ್ ಕಡೆಗೆ ಒಂದು, ಇದು ಎಕ್ಸ್ ಅಕ್ಷ ಇದೆ ನೋಡ್ರಿ, ಇಲ್ಲಿ ಎಕ್ಸ್ ಅಕ್ಷ ಅಂತ ಬರ್ಕೊಂಡಿರ್ತೀವಿ. ಅದೇ ರೀತಿ ನಾವು ಒಂದು ಆಮೇಲೆ ಮೂರು, ಮೇಲ್ಗಡೆಗೆ ಮೂರು, ಇದು ಮೇಲ್ಗಡೆಗೆ ವೈ ಅಂತ ಬರ್ಕೊಂಡಿರೋ ವೈ ಅಕ್ಷ, ಇದು ಒಂದು, ಇದು ಎರಡು. ನೆಕ್ಸ್ಟು ಎರಡು ಮೂರು, ಇದು ಎರಡು, ಇದು ಮೂರು, ಎರಡು ಮೂರು ಈ ಪಾಯಿಂಟ್. ಈ ಮೂರು ಪಾಯಿಂಟನ್ನು ನಾವು ಸೇರಿಸಿ ಎಳೆದಿದ್ದೀವಿ. ಇದು ಯಾವ ಒಂದು ಸಮೀಕರಣದ ರೇಖೆ? ಎಕ್ಸ್ ಮೈನಸ್ ವೈ ಪ್ಲಸ್ ಒಂದು is equal to zero. Next ಇನ್ನೊಂದು ಸಮೀಕರಣದ ನಾವು ಇದನ್ನು ಬರ್ಕೊಂಡಿದ್ದೀವಿ, ಒಂದು ನಿರ್ದೇಶಾಂಕಗಳು ನಾಲ್ಕು ಸೊನ್ನೆ ಮೂರು ಎರಡನೇ ಮೂರು. ಈಗ ನಾಲ್ಕು ಸೊನ್ನೆ ಎಲ್ಲಿದೆ ನೋಡ್ರಿ, ನಾಲ್ಕು, ಇದು ನಾಲ್ಕು ಸೊನ್ನೆ, ಇದು ನಾಲ್ಕು ಸೊನ್ನೆ. ನೆಕ್ಸ್ಟು ಮೂರು ಎರಡನೇ ಮೂರು, ಮೂರು ಎಲ್ಲಿದೆ? ಇದು ಇದು ಇಲ್ಲಿಂದ ಇಲ್ಲಿಗೆ ಮೂರಾಯಿತು. ಎರಡನೇ ಮೂರು ಅಂದರೆ ನೋಡ್ರಿ, ಒಂದು ಬಾಕ್ಸನ್ನು ಎರಡು ಭಾಗ ಮಾಡೋಣ. ಇಲ್ಲಿ ಇದೊಂದು ಭಾಗ, ಇದೊಂದು ಭಾಗ, ಇದು ಎರಡು ಭಾಗ ಆಯಿತು. ಇನ್ನೊಂದು ಭಾಗ, ಇದು ಮೂರನೇ ಭಾಗ, ಇದು ಎಷ್ಟಿದು? ಮೂರು ಎರಡನೇ ಮೂರು. ಈ ಪಾಯಿಂಟ್, ಈ ಈ ಪಾಯಿಂಟು ಈ ಪಾಯಿಂಟು ಸೇರಿಸಿ ನಾವು ಗೆರೆ ಎಳೆದ್ವಿ. ಇದೇ ಗೆರೆ ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಹನ್ನೆರಡು is equal to zero. ಈ ಒಂದು ರೇಖೆ ಈ ಒಂದು ರೇಖೆ ಇಲ್ಲಿ ಸೇರಿದವು. ಇದು ಪಾಯಿಂಟ್ ನೋಡ್ರಿ, ಏನು ಇದು ಎರಡು, ಇದು ಮೂರು, ಎರಡು ಮೂರು ಪಾಯಿಂಟ್ ಇದು. ಈಗ ಒಂದು ಎಕ್ಸ್ ಅಕ್ಷದಲ್ಲಿ ಈ ಎರಡೂ ರೇಖೆಗಳು ಸೇರಿ ಒಂದು ತ್ರಿಭುಜ ರಚನೆಯಾಗಿದೆ. ಯಾವುದು? ಇದಕ್ಕೆ ನಾವು ಎ ಅಂತ ಹೆಸರು ಕೊಡೋಣ, ಈ ಪಾಯಿಂಟನ್ನು ನಾವು ಬಿ ಅಂತ ಹೆಸರು ಕೊಡೋಣ, ಈ ಪಾಯಿಂಟನ್ನು ನಾವು ಸಿ ಅಂತ ಹೆಸರು ಕೊಡೋಣ. ಈ ಒಂದು ತ್ರಿಭುಜದ ನಿರ್ದೇಶಾಂಕಗಳು, ಎಯ ನಿರ್ದೇಶಾಂಕ ಏನು? ಎರಡು ಮೂರು. ಬಿಯ ನಿರ್ದೇಶಾಂಕ ಏನು? ಇದು ಎಕ್ಸ್ ಎಷ್ಟಿದೆ ನೋಡ್ರಿ, ಮೈನಸ್ ಒಂದಿದೆ, ಮೈನಸ್ ಒಂದು. ವೈ ಇಲ್ಲ, ಮೇಕು ಇಲ್ಲ ಕೆಳಗೂ ಇಲ್ಲ, ಸೊನ್ನೆ, ಅಂದರೆ ಮೈನಸ್ ಒಂದು ಸೊನ್ನೆ ಇದು ಬಿಯ ನಿರ್ದೇಶಾಂಕ. ಸಿಯ ನಿರ್ದೇಶಾಂಕ ಏನು? ಪ್ಲಸ್ ನಾಲ್ಕು, ಇದು ನಾಲ್ಕು, ಮೇಲೂ ಇಲ್ಲ ಕೆಳಗೂ ಇಲ್ಲ ಅಂದರೆ ಸೊನ್ನೆ, ನಾಲ್ಕು ಸೊನ್ನೆ. ಈ ನಿರ್ದೇಶಾಂಕಗಳನ್ನು ನಾವು ಎಕ್ಸೈಜ್ನಲ್ಲಿ ಬರೆದ್ರೆ ತ್ರಿಕೋನ ಅಂದರೆ ತ್ರಿಭುಜದ ಶೃಂಗಬಿಂದುಗಳ ನಿರ್ದೇಶಾಂಕಗಳು ಎ ಎರಡು ಮೂರು, ಬಿ ಮೈನಸ್ ಒಂದು ಸೊನ್ನೆ, ಸಿ ನಾಲ್ಕು ಸೊನ್ನೆ ಆಗಿವೆ. ಇಲ್ಲಿ ಇದು ಯಾವುದು ನಕ್ಷೆಯಲ್ಲಿ ನೋಡಿ ಇದು ಮಾಡಿರೋದು. ಈಗ ಅವ್ರೇನು ಹೇಳ್ತಿದ್ದಾರೆ, ಈ ಒಂದು ತ್ರಿಭುಜವನ್ನು ಛಾಯೀಕರಿಸ್ರಿ ಅಂದರೆ ಬಣ್ಣ ಹಾಕಿ ಅಂತ ಹೇಳ್ತಾನೆ. ತ್ರಿಕೋನೀಯ ವಲಯವನ್ನು ನೀವು ಬಣ್ಣ ಹಾಕ್ರಿ ಅಂತ ಹೇಳ್ತಾನೆ. ನೀವು ಯಾವುದಾದ್ರೂ ಒಂದು ಬಣ್ಣದ ಪೆನ್ಸಿಲೋ ಅಥವಾ ಸ್ಕೆಚ್ ಪೆನ್ನೋ ತಗೊಂಡು ನೀವು ಅದಕ್ಕೆ ಬಣ್ಣ ಹಾಕ್ರಿ. ಇದು ತ್ರಿಕೋನೀಯ ವಲಯ. ಇಷ್ಟು ಹೇಳಿದಾನೆ. ಇಲ್ಲಿಗೆ ಏಳು ಲೆಕ್ಕಗಳು ಮುಗಿದಿದ್ದಾವೆ. ಈ ಒಂದು ವಿಡಿಯೋದಲ್ಲಿ ಒಂದು ಎರಡು ಮೂರು ಮೂರು ಲೆಕ್ಕಗಳನ್ನು ಮಾಡಿದ್ದೀನಿ. ಹಿಂದಿನ ವಿಡಿಯೋಗಳಲ್ಲಿ ಉಳಿದ ನಾಲ್ಕು ಲೆಕ್ಕಗಳನ್ನು ಮಾಡಿರ್ತೇನೆ. ಈ ಒಂದು ವಿಡಿಯೋಗಳು ನಿಮ್ಗೆ ಹೇಗೆ ಅನ್ನಿಸ್ತಾ ಇದ್ದಾವೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸ್ತಿರಲ್ಲ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.